ಯಾಕೋ ಇಲ್ಲಿ ನಿಂತಿ?
ಹ್ಮ್.
ಹಾ, ಇಲ್ಲಿ ಯಾಕೆ ನಿಂತಿ?
ಹ್ಮ್. ಹ್ಮ್.
ಏ ಹುಡುಗಿನ ಗಿಡ ಲವ್ ಮಾಡಕತ್ತಿ ಏನ?
ಹ್ಮ್.
ಯಾವ ಕೆಲೆ ಆಕಿ?
ಹ್ಮ್.
ಚಂದ ಅದಾಳ?
ಹ್ಮ್.
ಹೆಂಗದಾಳ ರೀ?
ಹ್ಮ್.
ಮಸ್ತ್ ಅದಾಳ ನೋಡ್ಲಿ.
ಹ್ಮ್.
ಮತ್ತೆ ಲವ್ ಮಾಡ್ತಾಳ ಇಲ್ಲ ನೋಡು.
ಹ್ಮ್.
ಮಾಡ್ತಾಳ?
ಹ್ಮ್.
ಮತ್ತೆ ಆಕಿ ಲವ್ ಮಾಡಿದ್ಲ ಅಂದ್ರ ಆಕಿಗೆ ಏನೇನ್ ಕೊಡಿಸ್ತೀಯಪ್ಪ?
ಹ್ಮ್. ನ್ಯ.
ಅಂಗಿ ಕೊಡಿಸ್ತೀಯ?
ಹ್ಮ್.
ಮತ್ ಚಸ್ಮಾ ಕೊಡಿಸ್ತೇನ?
ಹ್ಮ್. ಹ್ಮ್.
ಗಾದೆ ನಾಳೆಗೆ ಆಕಿ ಬಂದ್ಲಂದ್ರ ನನಗೆ ತೋರ್ಸ್ಬೇಕು ಆಕಿನ?
ಹ್ಮ್. ಹಾ.
ತೋರಿಸ್ತಿಲ್ಲ ಸಾಕಯ್ಯ.
ಹಾ.
ಯಾ ನಾಳೆಗೆ ಬಂದ್ಲಂದ್ರ ಕರ್ಕೊಂಬ.
ಹಾ. ಹಾ. ಹಾ.
ಹಾ, ಊಟ ಆಗ್ಯದಲ್ಲ?
ಹಾ. ಹ್ಮ್.
ಆಗೈತೆ.
ಹ್ಮ್.
ಎಲ್ಲಿಗೆ ಹೋಯ್ತಿ ಈಗ?
ನ್ಯ.
ಇಲ್ಲೇ ಇರ್ತೀಯ?
ಹ್ಮ್.
ಏ ಆ ಪಡ್ಸಿ ಮಗನೇ, ನೆಟ್ಟ ಮಾತಾಡಕ್ ಬರಲ್ಲ, ಹುಡುಗಿನ ಲವ್ ಮಾಡ್ತಿ?
ಹ್ಮ್.
ಆ ಕಾಲ್ಗಾಲ್ ಹಚ್ಕೊಂಡ ಹೋಗ ರೈಸ್ ಆಯ್ತು. ಲವ್ ಮಾಡ್ತಾ ಅಂತ ಲವ್ ಮಾಡು. 30 ನೋಡು, 30 ಎಲ್ಲ ಇದು ಶಟ್ಕೊಂತೇನು ಮಾನಸಿಕ ಆಯ್ತಾ ಇಲ್ಲ?
ಹ್ಮ್. ಹ್ಮ್.
ಮಾಡ್ಬೇಕಲ್ಲೇ ಜೀವನದಾಗ ಲವ್ ಮಾಡ್ಬೇಕು.
ಹ್ಮ್.
ಆರ ನೀ ಲವ್ ಮಾಡೋದ್ ನೋಡಿ ನಾಲ್ಕು ಮಂದಿ ಹೊಟ್ಟೆ ಉರ್ಕೋಬೇಕು ಮಗನೇ, ಹಂಗ ಮಾಡ್ಬೇಕು.
ಹ್ಮ್. ಹ್ಮ್.
ಹಾ ಗಾದೆ ನಾಳೆಗೆ ಅಕ್ಕಿಗೆ ಒಂದ್ ಚಲೋ ಅರ್ಬಿ ತೊಗೊಂಬ.
ಹ್ಮ್. ಹ್ಮ್. ಹ್ಮ್.
ಹಾ, ತಗೊಂಬಂದ್ ಅಕ್ಕಿಗೆ I love you ಹೇಳಕತ್ತಿ.
ಹ್ಮ್. ಹ್ಮ್.
ಹೆಂಗ ಹೇಳ್ತೀವ ನೋಡು?
I.
I ಹೆಂಗ?
ಹ್ಮ್.
I love you ಹೇಳ್ತೆ.
I. ಹ್ಮ್. ಹಾ.
ನಡಿ ಹಂಗ ನೋಡು ಮಗ ಹೆಂಗಲ್ಲ ನೋಡಿದ್ರೆ ನಾಲ್ಕು ದಿನ ಊಟ ಹೋಗಂಗಿಲ್ಲ ಮಗ, ಹುಡುಗಿನ ಲವ್ ಮಾಡ್ತಾ ಅಂತ. ಲವ್ ಮಾಡು ಮಕ ನೋಡು. ಹೋಗಲೆ ನಮ್ಮಂತವ್ರ ಬೆಳ್ತಾನ ಒದ್ದಾಡ್ತೇವಿ, ನಮಗ ಒಂದ್ ಸಿಗೋಲ್ದು, ಮಗ ಲವ್ ಮಾಡ್ತಾ ಅಂತ.
ಕಾಕ.
ಹಾಗಾರೆ ಹೋಗ.
ಮತ್ತೆ ದೋಸ್ತ ಗಾಡಿ ಎಲ್ಲಿ ಹೋಗಿಲ್ಲ?
ಎಲ್ಲಿ ಹೋಗಿಲ್ಲ ನೋಡಾಕ, ಏನ್ ನಾವ್ ಒಂದ್ ಬಾಡಿಗೆ ಇಲ್ಲ ಏನಿಲ್ಲ, ಸುಮ್ ಗಾಡಿ ನೆಳಿಗ್ ಹಚ್ಚೇವಿ, ನೆಳಿಗ್ ಹಚ್ಚಿ ಕೂತೇವ್ ನೋಡಿ. ಏನ್ ಮಾಡಮ್?
ಮತ್ತ್ ಇಂಥ ಬಿಸಲ ಬಾ ಅಂದ್ರೆ ಎಲ್ಲಿ ಬರೋ ಬಾಡಿಗೆ ಅವು?
ಏನೋ ಒಂದ್ ಬಾಡಿಗೆ ಇಲ್ಲ ನೀನ. ಏನ್ ನೋಡ, ಗಾಡಿ ದಂದ ಮಾಡೋ ತಿಂಗಳ ಲೋನ್ ಕಟ್ಟೋದು ವಜ್ಜೆ ಆಗ್ಬಿಟ್ಟದ.
ಆಯ್ತು ದಿನ
ಇಟ್ ಸುಮ್ಮ ನಾವ್ ಕುಂದ್ರದು ಏನ್ ಮಾಡವ್? ನಿಂದೇನ್ ಮಾಡ್ತೇವ್ ಗಾಡಿ?
ಮಾರಿದ್ನಲ್ಲ ಮೊನ್ನೆ.
ಯಾಕ?
ಏನ್ ಅಂತ ಬಿಸಲಾಗ ಏನ್ ಬಾಡಿಗೆ ಒಂದು ಹೊತ್ತಲ್ಲಿ ಪ್ಯಾಸೆಂಜರ್ ಹೆಣ್ಮಕ್ಳು ಬಸ್ ಫ್ರೀ ಆತು, ಬಸ್ಸಿಗೆ ಓಡಿ ಹೋಕಾರ.
ಏ ಏ ಅದು ಮಾತ್ ಕರೆ ಬಿಡು. ಏನೋ ಗಾಡಿ ದಂದ ಏನೋ ಇಲ್ಲ ಈಗ.
ಮತ್ತ ನೀನ ನಿಂದು ಮತ್ತ್ ನಿಂದು ಗೂಡ್ಸ ನಡ್ದ ನಿಂದು ಬಾ ರೊಕ್ಕಕ್ಕ
ಏ
ಮತ್ತೇನಪ್ಪ ಊರಿಗೆ ಮಿತ್ರ ಮಕ್ಕಳೇ,
ಯಾಕ ಹೋಗಕ್ಕ?
ಏನ ಮಾತಾಡಕತ್ತಿರಲ್ಲ?
ಏ ದಂಧಾ ಬಗ್ಗೆ ಮಾತಾಡಕ್ ಕೂತೀವಿ ಮರೆ.
ಆದ್ರೂ ಬಸ್ ಫ್ರೀ ಆಗಿದ್ ನಿಮ್ಗೊಂದ್ ನಮೂನಿ ಹೊಟ್ಟೆ ಖಾರ ಕನಸ್ದಂಗ ಆಗಿರ್ಬೇಕು.
ಹೊಟ್ಯಾಗ ಖಾರ ಅನ್ನಕೇನ್
ಹೇಳ ಬೇಡ ನಾನು.
ಆ
ಬೆಂಕಿನೇ ಬಿದ್ದದ ಹೊಟ್ಯಾಗ.
ಕಲ್ಲಿ ಗಿಡಕ್ಕೆ ಹೋಗಿ ಊರ್ಲ್ ಹಾಕೊಳಂಗೆ ಅದು.
ಹ್ಮ್
ಯಾ ಗಿಡಕ್ಕ?
ಕಲ್ಲಿ ಗಿಡಕ್ಕೆ.
ಕಡ್ಲಿ ಗಿಡಕ್ಕೆ ಹಾಕೋಬೇಡ್ರಿ,
ಹಾ
ಹ್ಮ್
ಕಡ್ಲಿ ಗಿಡಕ್ಕೆ ಬೇಡ, ಕಡ್ಲಿ ಗಿಡ ಬಿರ್ಸಾಕದ.
ಹ್ಮ್
ಬಿರ್ಸಕ್ಕ ಅಂದೆ ಮೆತ್ತಗಾಕ ಅದು.
ಕೋತಂಬರಿ ಗಿಡ ಅಲ್ಲಿ ಹಾಕೋರ್ಲಿ.
ಬೀಳ್ತದಿಲ್ ಮತ್ತ?
ಏಟೆ ಅಲ್ಲಿ ಹೆಣ್ಮಕ್ಳಿಗೆ ಬಸ್ ಫ್ರೀ ಆಗ್ಯದಪ್ಪ ಅಂತಂದ್ರ ಜರ ಹಿಗ್ಗ ಆಗ್ರಿ.
ಹ್ಮ್. ಮತ್ತೇನ ನೆಕ್ಕೋದಾಗ್ಯದ, ಇದ್ದೊಂದ್ ಗಾಡಿ ಮಾರಿ ಕೂತೀನಿ.
ಅದು ಏನ್ಲಿ ಆಚೆ ಕಡೆ ಓಣ್ಯಾಗ ಏನೋ ಲಫಡ ಮಾಡಿ ಬಂದಿರ್ತಾವ.
ಏ ಅವು ದಿನಕ್ಕೆ ನಡಿವಪ್ಪ ಅವು.
ಬಿಡ್ರಿ ಅಲ್ಲೇ.
ಅವು ನಡಿವೆ, ಅವು ಬಿಡುತ್ತೆ, ಅವು ಮಾಡೋದು ಬಿಟ್ಟು ಬಿಡುದು ಅಲ್ಲಿದಲ್ಲಿ.
ಮಕ್ಕಳೇ, ನಾಳೆಗೆ ನ್ಯಾಯ ಕೊಡಿಸಿ ಒರೆಸೇ ಬಿಡ್ತೀನಿ.
ನಾಳೆಗೆ ಯಾರು ಇರ್ತಾರ ಊರಾಗ?
ಯಾಕ?
ಹೊಂಟೇವಿ ಬಾಡಿಗಿ ಗಾಡಿ ಅದಾವು.
ಎಲೆ, ಹಂಗ ಒಬ್ಬರ ಸಂಸಾರ ಮುರಿಬಾರ್ದಲ್ಲಿ. ನಿಮಗೂ ಒಂದರ ವಯಸ್ಸಾಗಲ್ತ ಅಂತ ಹೇಳ್ರಿ. ನಿಮ್ಮ ಅಪ್ಪನು ಬಿಗುತ್ತಾನ ಭಾಷಂಗ ಬಿಕ್ಕೊಳಕತ್ರಿ.
ನೀ ಏನ್ ವಯಸ್ಸಿದ್ದ ಮಾಡೇ ಇಲ್ಲ ನೋಡು, ನಮ್ಗ್ ಗೊತ್ತೇ ಇಲ್ಲ ನೋಡು.
ನೀವು ಒಂದ್ ವಯಸ್ಸಿನಾಗ ನೀವು ರಗಡ್ ಪವಾಡ ಮಾಡಿರಿ ಅಯ್ಯಪ್ಪ, ನಮ್ಕಿಂತ ಬಲ ಮಾಡಿರಿ.
ಲೇ, ನಮಗ ಕೆಪಾಸಿಟಿ ಇತ್ತು ಮಗನ.
ನಮ್ಗಿಲ್ಲ ನಮ್ಗುರ ಬಿಡೋದು.
ಯಾವ್ದ್ರ ಕೆಪಾಸಿಟಿ ಅಲ್ಲ, ಕಿಶಾದ ತಂಬಾಕ್ ಹಾಕೊಳಕ್ ರೊಕ್ಕಿಲ್ಲ. ಕಾಮಾರಿ ಹಚ್ಚಿ ಮಕ್ಕಳೇ, ಹುಡುಗಿಯರ ಕಣ್ಣೆ.
ಅವ್ರ ಕಡೆ ಇಸ್ಕೋತೇ ನಾವು, ಹಂಗದೇ ನಾವು.
ಇನ್ನ ಗೊತ್ತೇ ಇಲ್ಲ ಇವನಿಗೆ.
ಅವಾಗ ಎಲ್ಲ ಇವ್ರು ಕೊಟ್ ಕೊಟ್ ಮಾಡ್ಯಾರ ಇವ್ರು.
ರೂಢಿ ಹಾಕ್ಯಾರ ಇವ್ರು.
ನಮ್ಗ ಹಂಗಿಲ್ಲ ನಮ್ದು.
ನಮ್ದ್ ಹಂಗಿಲ್ಲ.
ಏನ್ ಹಡ್ಸಿ ಮಕ್ಕಳೇ, ನಿಮ್ ಬುದ್ಧಿ ಯಾರ ಕಲ್ತಾರು?
ಇರ್ಲ, ಹೋಗ್ ಹೋಗ್.
ಬಾ ಮಗನೇ, ಅಲ್ಲೇ ಊರಿಗೆ ಮಿಕ್ಕ ನಾವ್ ಮಗ ಲವ್ ಮಾಡಕತ್ತಾನ ನೋಡಕತ್ರಿ. ಅವ ಹೆಂಗದನ, ಅವನ ಆಕಾರ ಹೆಂಗದ, ಲವ್ ಹೆಂಗ್ ಮಾಡ್ತಾನ ಅನ್ನೋದು ನೋಡಿ ಕಲೀರಿ.
ನಮ್ಕಿ ಅನಾಹುತ ಅದಾನ ಏನವ.
ಅನಾವತ್ತ ನೋಡ್ದಾಗ ಗೊತ್ತಾಕ ಬರ್ರಿ.
ನಾವು ಊರಾಗ ಒಂದು ನೋಡ್ಲಾರ ಫಿಗರ್ ಉಳ್ದಿಲ್ಲ, ಅವ ನಮ್ಕಿ ಡೇಂಜರ್ ಅದಾನ ಅಲ್ಲಿ.
ಸಾತಿಲ್ ನಮಗ್ ಯಾವ ಏರಿ.
ಏನೇ ಅವ ಹೆಂಗ ಲವ್ ಮಾಡುದು, ಅವ್ ನೋಡ್ರಿ ಗಾಬ್ರಕ್ಕಿರಿ.
ಹಾ, ಎದರ್ಲೆ ಮಾಡ್ತಾನ ಲವರ್?
ಎದೆಲ್ಲ ಮಾಡ್ತಾನ ಕೈಲೇ.
ಮತ್ ಹೆಂಗ್ ಮಾಡೋದ್ ಲವ್ ಅನ್ನಕತ್ತಿ ಅದಕ್ಕ ಬರ್ತಾಳ ನಡಿ ನೋಡಮ್.
ನಾಯಿ ನೋಡಕತ್ ಬರ್ರಿ. ಹಾ
ನಾಳೆ ಬರ್ತಾವ ನೋಡಮ್, ಟೈಮ್ ಸಿಕ್ತ ಬರ್ತಾವ.
ಬಂದ ನಮ್ಮ ಮುಂದೆ ಹೇಳಾಕಿಲ್ಲ. ನಾವು ಎಂತೆಂತ ನೋಡಿಲ್ಲ.
ಬಿಟ್ಟಿಲ್ಲ ನಾವು.
ಮುದಕ್ ಬಂದ ನಾ ಬಲ್ಲಿ.
ಹೇಳಾಕ್ ಅವ ಯಾರ್ ತಿರುಪುರ್ ಸುಂದಿರ್ಬೇಕು ನಮಗ್ ಹೇಳಾಕತ್ತಾನ.
ಹಾ, ನಾವು ಊರಿಗೆ ಬಂದ ನೋಡು ಡ್ರೈವರ್ಗಳ ನಾವ್ ಅದೇವಿ. ನಡಿಯಪ್ಪ ದೋಸ್ತ, ಯಾರ ಕುಡಿಂಬ.
ನಡಿ ಹೋಗಮ್ಮ ಬಾ.
ಅಯ್ಯಯ್ಯಯ್ಯ, ನನ್ ಸುಂದ್ರ ಎಲ್ ಕೂತಿದ್ದಿ ಇಷ್ಟ ದಿನ? ನಿನ್ನಂತವನ ಹುಡ್ಕಾಕತ್ತಿದ್ದೇನ ಲವ್ ಮಾಡಾಕ. ಎಲ್ಲಿ ಕರ್ಕೊಂಡ್ ಹೊಂಟಿ? ನೀ ಲವ್ ಮಾಡ್ತೀನ? ಆ ನನಗ ಲವ್ ಮಾಡ್ಬೇಕಂದ್ರ ಹೊಲ ಬೇಕ, ಮನಿ ಬೇಕ, ಬ್ಯೂಟಿ ಪಾರ್ಲರ್ ಹೋಗಾಕ ರೊಕ್ಕ ಬೇಕ, ಎಲ್ಲ ಕೊಡಿಸ್ತಿಲ್ಲ? ಆಯ್ತ, ನಾನು ಲವ್ ಮಾಡಕ್ ರೆಡಿ ಇದೀನಿ. ಯವ್ವ, ಎಲ್ಲದಕ್ಕ ಹ್ಞೂ ಅಂದ್ ಹಂಗ ಹೊಂಟಲ್ಲ. ಏಯ್ ಬಾ ಇಲ್ಲಿ. ಇನ್ನ ಹೆಂಗ್ ಹೋಗ್ದಿ? ಒಮ್ಮೆ ಕರೆಂಟ್ ತಕ್ಷಣ ಏನ್ ಹೀರೋ ಗಪ್ಲೆ ಬರ್ಲಾಕತ್ತಿದ್ದಲ್ಲ? ಹೌದಾ? ಚಸ್ಮಾ ಬರೋದ್ ನೋಡು. ಕೊಡ್ಲಾ? ನನ್ ಕೊಡು, ಹಾಕೊಂತೀನಿ. ಹಾಕೋಲ? ಬೇಡಪ್ಪ, ನೀನೇ ಹಾಕೋ. ಮತ್ತ ಎಲ್ ತಿರ್ಗಾಡ್ಸ್ಲಕ್ ಕರ್ಕೊಂಡ್ ಹೊಂಟಿ ನನಗ? ಇಲ್ಲೇ ಕೈ ಹಿಡ್ಕೊಂಡ್ರೆ ಕರ್ಕೊಂಡ್ ನಡಿ, ನೀವ್ ಒಬ್ರೇ ಹೋದ್ರೆ ಹೆಂಗ? ಇಡಿ ನಡಿ.
ಬರ್ರಿ ನೋಡಕತ್ರಿ ಹೆಂಗ ಲವ್ ಮತ್ತ ಮಗವ ಲವ್ ಮಾತ್ ಹುಡುಗಿ ಅಂತ ಹೇಳ್ದ. ಯಾಕ ತಂಗಿ ನೀನು
ಇಲ್ಲೇ ಸ್ವಲ್ಪ ಕೆಲಸ ಇತ್ತಣ್ಣ, ಬಂದಿದ್ನಿ.
ಯಾವದು ಸಾಮ್ರಾಟ?
ಹೋಗಿ? ಏ ಇವನ್ಯಾಕೆ ಹಿಡ್ದೀನಿ?
ಈ ಸುಮ್ನೆ ಹಂಗೆ ತಿರ್ಗಾಡ್ಕೋತ ಬಾ ಹೋಗೋಣ ಅಂತ ಅಂದ, ಅದಕ್ಕ ಅಕ್ಕ ಹಿಡ್ಕೊಂಡ್ ಬರತ್ತಿದ್ವಿ.
ಅವನ ಅದೇ ನೆವ ಲವ್ ಗಿವ್ ಮಾಡಕ್ ಹೋಗ್ತೇನಂತ.
ಏ ಇಲ್ಲ ಇಲ್ಲ, ಲವ್ ಮಾಡಲ್ಲ ನಾನು.
ಅವ ಹೋಗಿ ಪಾಪಡಿ ಕೊಡ್ಸೋದು.
ಹ್ಮ್, ಪಾಪಡಿ ಕೊಡಿಸ್ತೀನಿ.
ಹೋಗ್ರಿ ಪಾಪಡಿ ತಿನ್ನೋಗು ಮಗನ.
ಎಲ್ಲಿ
ನಮ್ಮ ತಂಗ್ಯಾಕಿ ನಾ ಹುಡುಗಿ ಯಾರತ್ ನಾ ಹೇಳ್ತೀನಿ ಮಗ.
ಹುಡುಗಿ ಯಾರ್ದು?
ಅವ್ನು ನಿನ್ನ ಹ್ಞೂ ಹ್ಞೂ ಅಂದ ಯಾವ್ದೋ ಹುಡುಗಿ ಕರ್ಕೊಂಡ್ ನಮ್ಮ ತಂಗ್ಯಾಕಿ.
ನಿಮ್ ತಂಗಿ ಯಾಕೆ ಮತ್ತೆ
ಹಾ ಮತ್ತೆ
ಕರೆ ಹೇಳು.
ಯಾವ್ದೋ ಹುಡುಗಿ ತೋರಿಸ್ತೀನಿ ಅಂತ ಕರ್ಕೊಂಡ್ ಬಂದಿಯಲ್ಲ.
ನನಗೆ ಗೊತ್ತಲ್ಲ, ನಮ್ಮ ತಂಗಿಗೆ ಲವ್ ಮಾಡಕತ್ತ ನೋಡು.
तेरा नाम क्या बरे?
ಬಾ ಸಾಕು.
ಈ ಪ್ರೀತಿಯ ವೃತ್ತದಲ್ಲಿ ಹೊರಡು ಮೆರವಣಿಗೆಯಲ್ಲಿ ನಮ್ಮಿಬ್ಬರಿಗೆ ತಾನೇ ಅವಕಾಶ. ಏನ್ ಚಂದ ಉಟ್ಟು ಬಿಟ್ಟೆ ಅವ್ವ. ಅಲ್ಲ, ನಮ್ಮ ಅಣ್ಣನ ಜೊತೆ ಒಬ್ಬ ಹುಡ್ಗ ಇದ್ನಲ್ಲ, ಯಾರು ಇರೋದ? ನೋಡಕ್ ಬಾಳ್ ಸ್ಮಾರ್ಟ್ ಇದ್ದ, ಚಂದ ಇದ್ದ. ಅಂತ ಹುಡ್ಗ ಏನಾರ ನನಗ್ ಲವ್ ಮಾಡದ್ನಂದ್ರ ಮಸ್ತ್ ರಾಣಿ ತರ ನೋಡ್ಕೊಂತಾನ, ನಾ ಹೇಳಿದೆಲ್ಲ ಕೊಡಿಸ್ತಾನ. ಹೆಂಗಾರ ಮಾಡಿ ಅವ್ನಿಗೆ ಕ್ಯಾಚ್ ಹಾಕೋಬೇಕು. ನಮ್ಮ ಅಣ್ಣ ಗೊತ್ತಿಲ್ಲ ಅರ್ಷಿ. ನಡಿ ಮೇಕಪ್ ಮಾಡ್ಕೊಂಡು ಕಾಣ ಸಿಗ್ತಾನೆ ನೋಡಮ್ ಹೊರಗೆ ಹೋಗಿ. ಇನ್ನೊಂದ್ ಸ್ವಲ್ಪ ಪೌಡರ್ ಹಚ್ಕೊಂಡು, ಯಾಕಂದ್ರ ಅವನಿಗೆ ಚಂದ ಕಾಣಿಸ್ಬೇಕು. ನಾ ನೋಡಿದ ತಕ್ಷಣ ಬೀಳ್ಬೇಕು ಅವ ನನಗೆ.
ದೋಸ್ತ, ನಿನಗೆ ಮಾತು ಕೇಳೆ.
ಏನ್ ಹೇಳು?
ಅಗಳೇ ನಮ್ ದೋಸ್ತರ್ ತಂಗಿ ಏನ್ ತಿಂಡಿಲ್ಲ ಇದ್ಲು
ಬಿಡುವಲ್ಲ, ದೋಸ್ತನ ತಂಗಿ ಮ್ಯಾ ಹಂಗ ಕಣ್ಣ ಹಾಕ್ಬಾರ್ದು.
ಇಲ್ಲೋ, ಆದ್ರೂ ಆಕಿ ಹುಡುಗಿ ನನಗ ಮನ್ಸಿಗೆ ನಟ ಬಿಟ್ಟ.
ಯಪ್ಪ, ಇಂಥ ವಿಷಯಕ್ಕೆಲ್ಲ ನಾ ಬರ್ದಲ್ಪ.
ಬಾರೋ ಮಾಬೇಡ ದೋಸ್ತ, ತೀರಾ ಐತಿಲ್ಲೋ.
ಏ ನಂಗೆ ಬರೋದಾಗಲ್ಲ ಯಪ್ಪೋ. ಯಪ್ಪ
ನಾವು ಎಂತೆಂತವ್ರೆ ದೋಸ್ತಿ ಸಲಾಮ್ ಜೀವನ ಕೊಡ್ತಾರ. ನೀ ಬರೀ ಒಂದ್ ಹುಡುಗಿ ಕೇಳಕ್ ನಾ ಕೇಳ್ತೀನಿ, ಬರೀ ಸುಮ್ನೆ ನಿಂದ್ರು
ಒಲ್ಲಪ್ಪ, ನಾವ್ ಗೊತ್ತಾಯ್ತ ನಾ ಮನ್ಯಾಗ ಹೊಸೊಳದಾಗಿತ್ತು.
ನೋಡು ದೋಸ್ತ.
ನಾವ್ ಅಲ್ಲೇ ಬರೋದಾಗಲ್ಪ ನನಗೆ.
ಈಗ ಬರ್ತಿ ಇಲ್ಪ? ಹಾ ಬಿಡು, ಆಟ ಹೇಳ್ಬಿಡು.
ನಾವ್ ಹಾಕಿ ನಾವು.
ಇವತ್ತ ಒಟ್ಟ ಹುಡುಗಿನ ಹೆಂಗಾರ ಮಾಡಿ ಒಟ್ಟ ಇವತ್ತು ಕ್ಯಾಚ್ ಹಾಕೊಳ್ಳೇಬೇಕು. ಆಕಿ ದೋಸ್ತನ್ ತಂಗಿ ಆದ್ರ ಆಮೇಲೆ ನೋಡುಮು. ಬಟ್ ಇವತ್ ಮಾತ್ರ ಹೋಗಿ ಕೇಳೇ ಕೇಳ್ತೀನಿ ಬೇಕಾದಲ್ಲಿ. ನಿಮ್ಮ ಅಣ್ಣ ಇಲ್ರಿ?
ನಮ್ಮ ಅಣ್ಣ ಹೊರಗೆ ಹೋಗ್ಯಾನ್ರಿ.
ಹೌದ್ರಿ, ಆಯ್ತು ತಡ್ರಿ, ಅಲ್ಲೇ ಹೋಗಿ ಭೇಟಿ.
ಹೌದ್ರಿ, ಮನ್ಯಾಗಿಲ್ಲ. ಬರ್ಲ ಹಂಗೆ ಗೊತ್ತ್ರಿ, ಚಾ ಮಾಡ್ತೀನಿ ಒಂದ್ ಕಪ್ ಚಾ ಕುಡ್ದು ಹೋಗತ್ತಿರತ್ತ.
ಏ ಇಲ್ರಿ, ನೀ ಈಗ ಕುಡ್ದು ಬಂದೇವ್ರಿ.
ಏ ಹೋಲ್ ಬಿಡ್ರಿ, ನೀರ ಕುಡ್ದು ಹೋಗತ್ತಿರ್ತ. ಹಂಗ ಮನ್ತನ ಬಂದ್ ಹಂಗ ಹೋಗ್ಬಾರ್ದ್ರಿ.
ನಿಮ್ಮ ಅಣ್ಣ ಇದ್ರೆ ಬೇಷ್ ಆಕೇತ್ರಿ.
ಅವ ಬರ್ತಾನ್ರಿ ಇನ್ನೊಂದ್ ಸ್ವಲ್ಪ ಟೈಮಿಲೆ.
ಬರ್ತಾನ್ರಿ?
ಹಾ ಅರ್ತಾನ, ನೀರ ಚಾರ ಕುಡಾಕತ್ರಿ ಬರ್ರಿ.
ಹೌದ್ರಿ.
ಹೌದ್ರಿ.
ಈಗ ನೀವೇ ಮಾಡತ್ತೀರಿ ಮನ್ಯಾಗ?
ಏನಿಲ್ರಿ, ನಾ ಒಬ್ಬಾಕಿದ್ದೀನ್ರಿ. ನಾ ನಿಮ್ಗೆ ಏನೋ ಕೇಳ್ಬೇಕ್ರಿ, ಕೇಳ್ರಿ.
ಹೇಳ್ರಿ.
ನಿಮ್ದು ಮದ್ವೆ ಆಗೇತ್ರಿ?
ಏ ಇಲ್ರಿ.
ಇಲ್ರಿ. ನೀವ್ ನನಗೆ ಇಷ್ಟ ಪಡ್ತೀರಿ?
ಈ ನಮ್ ದೋಸ್ತನ್ ತಂಗಿ ಒಂದ್ ಆಕಿರಿ, ಹಂಗಾಗಿ ದೋಸ್ತಗ ನಂಗ್ ಹೊಳ್ಳಿ ಸುಮಾರು ಆಗ್ಬೇಕಾಕದ.
ನಮ್ಮ ಅಣ್ಣ ಏನ್ ಮಾಡಲ್ ಬಿಡ್ರಿ, ಅವ್ನಿಗೆ ಏನ್ ಗೊತ್ತಾಗಂಗಿಲ್ಲ.
ಆದ್ರೂ ದೋಸ್ತಿಗೆ ಸುಮಾರು ಆಕ್ಕದಲ್ರಿ.
ಏ ಅವೆಲ್ಲ ಹಂಗೆಲ್ಲ ಇಷ್ಟ ಪಡೋದು ಯಾವ ಇದ್ದಿಲ್ಲ ಅಂದ್ರ ಈ ಜಗ ಹಿಂಗ್ ಇರ್ತೈತ್ರಿ. ನೀವೇನ್ ತಲೆ ಕೆಡ್ಸ್ಕೊಬ್ಯಾಡ್ರಿ.
ಹೌದ್ರಿ.
ನೀವ್ ಯಾವಾಗ ನಮ್ಮ ಅಣ್ಣನ ಜೊತೆ ನೋಡಿ ನೋಡ್ರಿ, ಅವಾಗಿಂದ ನನ್ಗ್ ಬಾಳ ಇಷ್ಟ ಆಗ್ಬಿಟ್ರಿ ನನಗ್.
ನಾವು ನಿಮ್ ಚಿಂತೆಗೆ ಚಿಂತೆ ಅಡ್ಯಾಡೋದಾಗಿದ್ರಿ, ಅದಕ್ಕ ನಿಮ್ ಮನಿಗ್ ದಿನ ಒಂದ್ಸಲ ಬಂದ್ರ ಹೋಗ್ತೀವ್ರಿ ನಿಮ್ ಮನಿಗ್ ನಾವು.
ಹೌದ್ರಿ?
ಹಾ
ಆಯ್ತ್, ಅದಕ್ಕ ಬರ್ಲ ಚಾರ ನೀರ್ ಕುಡಿಯಾಕತ್ರ ನಾ ಮಾಡಿ ಬರ್ತಾನ್ರಿ ನಡ್ರಿ.
ಆಯ್ತ್ ನಡ್ರಿ.
ಹಾ ಆಯ್ತ್.
ಅಲ್ಲ, ನನ್ನ ತಂಗಿ ಒಂದಕ್ಕಾದ್ರ ಬಾಯಿ ಬಿಟ್ಟು ಕೇಳ್ತಾಳ. ಎಷ್ಟು ಕಷ್ಟ ಎಷ್ಟು ದುಃಖ ಇದ್ರು ತನ್ನ ಮನದಾಗ ಮುಚ್ಚಿಟ್ಕೊಂಡು ಸದಾ ನನ್ನ ಕೂಡ ನಗ್ನಗ್ತಾ ಇರ್ತಾಳ. ನಮ್ಮಪ್ಪ ನಮ್ಮವ್ವ ಸತ್ತ ಬಳಕ ನಮ್ಮ ಅವ್ವನ ಸ್ಥಾನದ ನಿಂತು ನನಗೆಲ್ಲ ಅಡಿಗೆ ಮಾಡಿ ಊಟ ಮಾಡ್ಸ್ಯಾಳ. ಹಂಗೆಲ್ಲ ಊಟ ಮಾಡಿಸ್ತಾ ಇರ್ತಾ ಭಾಳ ದಿವಸ ನಮ್ಮ ಮನ್ಯಾಗ ಇಟ್ಕೊಂಡ್ ಕುಂದ್ರಾಕ ಬರಂಗಿಲ್ಲ. ಯಾಕಂದ್ರ ವಯಸ್ಸಿಗೆ ಬಂದ ತಂಗಿ ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ಯಾವ್ದಾರ ಒಂದು ವರ ಹುಡುಕ್ಯಾಡಿ ನನ್ನ ತಂಗಿನ ಮದುವೆ ಮಾಡಿ ಕೊಡ್ಬೇಕಂದ್ರ ಈಗಿನ ಕಾಲದಾಗ ವರದಕ್ಷಿಣೆ ಇಲ್ಲ ರೀ, ಯಾರು ಮದುವೆ ಆಗಲ್ಲ. ಒಂದು ಒಳ್ಳೆ ಮನೆತನ ಕೊಡ್ಬೇಕಾದ್ರ ಅವ್ರು ಬೇಡದಷ್ಟು ದುಡ್ಡು ಕೊಡೋಷ್ಟು ಶಕ್ತಿ ನನಗಿಲ್ಲ. ಹೋಗ್ಲಿ, ಬಡತನ ಪರಿಸ್ಥಿತಿಯಲ್ಲಿ ನಮ್ಮ ತಂಗಿನ ಮದುವೆ ಮಾಡಿ ಕೊಡ್ಬೇಕಂದ್ರ ಆ ಮನಿಯೊಳಗ ನಮ್ಮ ತಂಗಿ ಹೆಂಗಿರ್ತಾಳೋ ಏನಿರ್ತಾಳೋ ಆ ದೇವ್ರಿಗೆ ಗೊತ್ತಿರ ಮಾತು. ಎಷ್ಟೇ ಕಷ್ಟ ಆದ್ರೂ ನನ್ನ ತಂಗಿನ ಒಳ್ಳೆ ಮನೆತನಕ್ಕೆ ಹುಡುಕ್ಯಾಡಿ ನನ್ನ ತಂಗಿನ ಮಾಡಿ ಕೊಡ್ಬೇಕು. ಯಾಕಪ್ಪ ಅಂದ್ರ ಎಲ್ಲಾರ ದುಡ್ದಾದ್ರು ನನ್ನ ತಂಗಿನ ಮೆಟ್ಟಿಗೆ ಹೆಚ್ಚಿನಿ ಅಂದ್ರ ಮುಂದೆ ನನ್ನ ದೈವದಾಗ ಇದ್ದಂಗ ಆಗೋದಕ್ಕ. ತಂಗಿ ಅಡಿಗೆ ಮಾಡ್ತೀನಿ ಅಂತ ಹೇಳ್ಯಾಳ, ಹೋಗಿ ಊಟ ಮಾಡಿ ಮುಂದಿನ ಕೆಲಸ ಹುಡುಕ್ಯಾಡ್ಬೇಕು. ಯಾಕಂದ್ರ ಆ ನಮ್ಮ ಬೀಗ್ರೂರಾಗ ಒಂದು ವರ ಐತೆ ಅಂತ ಹೇಳಿದ್ರು. ಅದೇನೋ ವರ ಐತೋ ಏನು ಮದ್ವೆ ಆಗೈತೋ ಹೋಗಿ ಸಾವುಕಾರಿ ಫೋನ್ ಹಚ್ಚಿ ಕೇಳಿದಾಗ ಗೊತ್ತಾಗ್ತದ. ಮೊದಲು ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ.
ಶಿವ ಹೆಂಗ್ ಮಾತಾಡ್ಲಿ, ಭಯ ಆಗಕತ್ತದ. ತಗೋರಿ.
ನಿಮ್ಮ ಅಣ್ಣ ಬರೋದ್ ಲೇಟ್ ಆಕ್ಕದ್ರಿ ನಾ.
ಹಾ ಲೇಟ್ ಆಗ್ತದ್ರಿ, ನೀವ್ ಮಾತಾಡ್ರಿ. ಮತ್ರಿ?
ಮತ್ತೇನಿಲ್ಲ, ನಮಗೂ ನಿಮ್ಗ ಒಂದಿನ ಅಲ್ಲಿ ನಿಮ್ಮ ಅಣ್ಣ ಕೂಡ ಬರೋ ಮುಂದ ನೋಡ್ದೇವ್ರಿ.
ಹಾ ರೀ.
ನಮಗೂ ನಾವು ನಿಮ್ ಚಿಂತೆಗೆ ಬಿದ್ಬಿಟ್ಟೇವ್ರಿ ಯಾರ ಮುಂದ.
ನಂಗೂ ನಿಮ್ದ ಚಿಂತೆ ಆಗೇತ್ ನೋಡ್ರಿ, ನೀವ್ ಸಿಕ್ಕಾಗಿಂದ ನಿಮ್ ನೋಡ್ದಾಗಿಂದ.
ಈಗ ಮನುಷ್ಯ ಒಂದೇ ಬಾಯ್ ನೋಡ್ರಿ, ನಾವು ದೋಸ್ತಿ ತೋಲಿ ಮಾಡ್ಬಾರ್ದಾಗಿತ್ತು ಮಾಡೇವಿ. ಈಗ ಸಿಕ್ಕೊಂದೇವ್ ಅಂದ್ರ ನಿಮ್ಮ ಅಣ್ಣಾಗ ನಾವು ಬಾಳ ಸುಮಾರು ಆಗ್ಬಿಡ್ತೇವ್ರಿ.
ಹೌದ್ರಿ. ಏ ಸಿಗೋತರ ಯಾಕೆ ನಾವ್ ಕಣ್ಸಪ್ಲೆ ಯಾಕೆ ತಿರ್ಗಾಡಮ್ರಿ? ನಮ್ಮ ಅಣ್ಣ ಗೊತ್ತಿಲ್ಲ ಎಲ್ಲ ಎಲ್ಲ ತಿರ್ಗಾಡಿ ಮತ್ತ ಅವ್ ಬರಾರ್ದಾಗ ಮನಿ ಬಂದ್ ಕುಂದ್ರದ್ರಿ.
ಹೌದ್ರಿ.
ಹಾ ರೀ.
ಯಾಕ ಮತ್ರಿ
ಮತ್ರಿ ನೀವೇ ಹೇಳ್ಬೇಕ್ರಿ.
ನೀವೇ ಹೇಳ್ರಿ.
ನಮ್ ಕಡೆ ಏನಿಲ್ರಿ, ನೀವ್ ಹೇಳಿದ್ರ ನಾವ್ ಕೇಳ್ತೇವಿ.
ನಮ್ಮ ನಿಮ್ಮ ಪ್ರೀತಿ ಹಿಂಗೆ ಇರ್ಲಿ.
ಕೈ ಬಿಡ್ರಿ ಮೊದ್ಲು,
ನಾ ಬಿಡಾಕ ಕೈ ಹಿಡ್ದಿಲ್ಲ,
ಕೈ ಬಿಡ್ರಿ.
ನಾ ನಿಮಗ್ ಮದ್ವೆ ಆಗ್ಬೇಕಂತ ಕೈ ಹಿಡ್ದಿಲ್ಲ. ನಿನ್ನ ಕೈ ಬಿಡಾಕ ನಿನಗ್ ಮನ್ಸಾರೆ ಮೆಚ್ಚಿ ನಾ ಪ್ರೀತಿ ಮಾಡೀನಿ, ನಿನ್ನ ಕೈ ಬಿಡಾಕ ನಾ ಪ್ರೀತಿ ಮಾಡಿಲ್ಲ.
ಏ ನೀಚ, ಕೈ ಬಿಡ್ತೀವೋ ಏನ್ ಒಂದ್ ನಡಿ ಮೊದಲು ಹೊರಗ, ಕೈ ಬಿಟ್ಟು ನಡಿ ಮೊದಲು ಹೊರಗ.
ನೋಡ್ಕೋತೀನಿ ನಿನಗ ಈ ಊರಾಗ ಯಾರ ಮದ್ವೆ ಆಕಾರಲ್ಲ ನೋಡ್ಕೋತೀನಿ.
ಏ ಹೋಗ,
ಇಲ್ಲ ನೋಡುಮಲ್ಲ ಯಾರ ಹಾಕಾರ.
ಹಾ ನೋಡ್ಕೊ ಹೋಗ.
ಈ ಊರಾಗ ಅಕ್ಕಿನ ಬಿಟ್ಟು ಯಾರ ಮದ್ವೆ ಆಕಾರ ನೋಡ್ತೀನಿ ನಾನು.
ಯಾಕೋ ನೀ ಬಂದಿದ್ದಿ?
ಇಲ್ ದೋಸ್ತ, ನೀ ಅದೇ ಅಂತೆ ಬಂದಿದ್ದೆ, ನೀ ಇದ್ದಿದ್ದಿಲ್ಲ, ಅದಕ್ಕ ಹೊಂಟೀನಿ ಸರ್.
ಅಲ್ಲೇನ ಅಲ್ಲೇ ಹೊರಗಿದ್ನಿಲ್ಲ.
ಇಲ್ಲ, ನಾ ಹೊರಗ ನೋಡ್ದಿಲ್ಲ, ನೀ ಮನ್ಯಾಗ ಅದಂತೆ ಮನ್ಯಾಗ ಬಂದೆ, ಅದು ಇದ್ದಿಲ್ಲ, ಅದಕ್ಕ ಹೊಳೆ ಹೊಂಟಿ.
ಬಾ ಬರೋಣ ಬಂದಿ ಒಂದು ಕಪ್ ಚಾ ಕುಡ್ಕೊಂಡು ಹಾಕ.
ಇಲ್ಲ ಇಲ್ಲ, ಹೊಕ್ಕಿನ ನಾ ಮತ್ ಬರ್ತೀನಿ, ಈ ಹೊಕ್ಕಿನ ಸ್ವಲ್ಪ ಕೆಲ್ಸ ಐತಿ.
ನೋಡಿ ಹಂಗ ಯಾಕೆ ತಂಗಿ ಏನಾಯ್ತು?
ಅಣ್ಣ, ನಿನ್ ದೋಸ್ತ ಅದನಲ್ಲ, ನಿನ್ ಕೇಳಕಂತ ಮನೆಗ್ ಬಂದಿದ್ನು. ನಾ ಬರ್ರಿ ಮನೆಗ್ ಒಂದ್ ಕಪ್ ಚಾ ಕುಡ್ದು ಹೋಗತ್ರ ಒಳಗ್ ಕರ್ಕೊಂಡ್ ಬಂದ್ರ ನನ್ ಕೈ ಹಿಡಿಯೋದು ಮೈ ಮುಟ್ಟೋದ್ ಮಾಡ್ಲಾಕತ್ತಿದ್ ನನಗ.
ಅಲ್ ತಂಗಿ, ಮನ್ಯಾಗ ಬರೋ ಹೊತ್ನ್ಯಾಗ ನೀ ಏನ್ ಮಾಡಕತ್ತಿದ್ದಿ?
ನಾ ಚಾ ಅವ್ರಿಗೆ ಇಲ್ಲಿ ಕುಂದರ್ಸಿ ನಾ ನೀರ್ ತಗೊಂಬರ್ಬೇಕಂತ ಹೋದ್ ನೀ ಒಳಗ.
ನೋಡುವ, ಜಗತ್ತೇನ ಹೆಂಗದ ಅನ್ನೋದು ನಿನಗೆ ಗೊತ್ತಿಲ್ಲ. ನಂಬಿ ಮನ್ಯಾಗ ಒಳಗ್ ಕರ್ಕೊಂಡ್ರ ಕಣ್ಣು ಹಾಕುವಂತ ಕೆಟ್ಟ ಮಂದಿ ಜಗತ್ತಿನಾಗ ಬಾಳ ತುಂಬೈತಿ. ಅದಕ್ಕವ ಏನೇ ನಮ್ಮ ಅವರ ದೋಸ್ತಿ ಇದ್ರು ಅವ್ರು ಯಾರೂ ಇಲ್ಲ, ಹೊರಗೆ ಹೋಗತ್ ಕಳಿಸ್ಬೇಕು. ಮತ್ತ ನೀ ಏನೋ ಅವನ ಮ್ಯಾಗ ಮೆಚ್ಚಿ ಏನಾರ
ಇಲ್ಲಣ್ಣ.
ಕರೆ ಹೇಳ್ತಂಗಿ. ಯಾಕಂದ್ರ ನಮ್ಮ ಇನ್ನೊಬ್ಬ ದೋಸ್ತ ಹೇಳ್ಯಾನ, ಅವ ನಿನ್ನ ಮ್ಯಾಗ ಪ್ರೀತಿ ಮಾಡ್ತೀನಂತ ನಮ್ಮ ದೋಸ್ತನ ಮುಂದೆ ಹೇಳಿ ಬಂದಾನಂತ. ಅಂತವನ್ನ ಒಳಗೆ ಹೆಂಗ್ ಕರ್ಕೊಂಡಿ ನೀನು? ನೋಡ್ತಂಗಿ ಅವ, ಜಗತ್ತಿನಾಗಿನ ಹೊಲ ಕಳ್ಕೊಳ್ಳಿ, ಮನಿ ಕಳ್ಕೊಳ್ಳಿ, ಆಸ್ತಿ ಕಳ್ಕೊಳ್ಳಿ, ಒಂದು ಜೀವನದಾಗ ಬೆಲೆ ಅದ. ಆ ಬೆಲೆ ಉಳ್ಳ ವಸ್ತು ಒಂದು ಶೀಲ ಅನ್ನೋದು ಕಳ್ಕೊಂಡೆ ಅಂದ್ರ ಈ ಪ್ರಪಂಚದಾಗ ನಿನಗೆ ಯಾವ ಬೆಲೆನೂ ಇಲ್ಲ ತಂಗಿ. ಅದಕ್ಕವ ನಿನ್ನ ಕೈ ಮುಗಿದು ಹೇಳ್ತೀನಿ, ನಿನ್ನ ಕಾಲು ಹಿಡ್ಕೊಂಡು ಹೇಳ್ತೀನಿ, ಅಂತ ದುಷ್ಟ ಬುದ್ಧಿ ಕೈ ಹಾಕ್ಬಾರ್ದು ತಂಗಿ. ಯಾಕಂದ್ರ ನೀನು ನನ್ನ ಒಡ ಹುಟ್ಟಿದ ತಂಗಿ ಅಲ್ಲವ, ನನಗೆ ಜನ್ಮ ಕೊಟ್ಟ ತಾಯಿ ಇದ್ದಂಗ. ಅದಕ್ಕೆ ನಿನಗೆ ಕೈ ಮುಗಿದು ಹೇಳ್ತೀನಿ ತಂಗಿ, ಇನ್ನೂ ಒಂದು ಸ್ವಲ್ಪ ದಿನ ನೀ ಯಾವುದು ಗಂಡಸರ ಕಣ್ಣೆತ್ತಿ ನೋಡದೆ ಚೆನ್ನಾಗಿರುವತ್ತ ನಿಮ್ಮ ಅಣ್ಣ ಒಪ್ಕೊಂಡು ಹೇಳಕತ್ತೀನಿವ್ವ.
ನೋಡು ತಂಗಿ, ದುಡುಕಿದ್ರೆ ಹೋಯ್ತು ಶೀಲ, ಮಾತಾಡಿದ್ರೆ ಹೋಯ್ತು ಅನಂಗ ಈ ಊರಾಗ ನನಗ ಮೋತಿ ಎತ್ತಿ ಅಡ್ಡಾಡಂಗ ಮಾಡುವ ತಂಗಿ ಮಾಡು.
ಆಯ್ತಣ್ಣ, ನೀ ಹೆಂಗ್ ಹೇಳ್ತಿ ಹಂಗ ಮಾಡ್ತೀನಿ. ನೀ ಯಾರಿಗ್ ಕೊಟ್ ಮದ್ವಿ ಮಾಡ್ತಿ ಅವ್ರ ಜೊತೆನೆ ಮದ್ವೆ ಆಗ್ತೀನಿ ಅಣ್ಣ.
ನನಗ್ ಗೊತ್ತು ತಂಗಿ, ನೀ ಅಂತ ತಂಗಿ ಅದಿ ಅನ್ನೋದು ನನಗ್ ಗೊತ್ತ. ಯಾಕಂದ್ರ ನೀ ಚಲೋ ಅದೀವ, ನೀ ಚಲೋ ಅದಿ, ಆದ್ರೆ ನಿನಗ ಬೆನ್ ಹತ್ತಿದಲ್ಲ ವಯಸ್ಸ, ಆ ವಯಸ್ಸ ಸರಿ ಇಲ್ಲವ್ವ. ವಯಸ್ಸ ಮನಸ್ಸು ಚಂಚಲ ಮಾಡ್ತೈತಿ. ನೋಡ್ ತಂಗಿ, ನಿನಗ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಅಣ್ಣ ನನಗೆ ಇಂಥ ಹುಡುಗನೇ ಬೇಕಂತ ಹೇಳದೆ ಅಂದ್ರ ಅವನ ಕೈಕಾಲು ಹಿಡ್ಕೊಂಡಾರ ಆ ಹುಡುಗನ ಬೇಡಿ ನಿನಗ ಮದ್ವೆ ಮಾಡ್ತೀನಿ. ಹೋಗೋಳಗ.
ಆಯ್ತಣ್ಣ.
ಹುಚ್ಚಿ ಹುಡುಗಿ, ನಾ ಪ್ರಪಂಚದ ಧ್ಯಾನನೇ ಗೊತ್ತಿಲ್ಲ.
ಯವ್ವ ಯಾರದ್ರಿ ಮನ್ಯಾಗ? ಕೆಬ್ಬನ ಬುಟ್ಟಿ ತಳ ಹೋಗಿದ್ರ ತಳ ಹಾಕಿ ಕೊಡ್ತೇವ್ರಿ. ಯಾರು ತಳ ಹೋಗಿದ್ರ ಹೇಳ್ರಿ. ಯಾರು ಇದ್ದಂಗಿಲ್ಲ ಈ ಮನ್ಯಾಗ. ಮುಂದಿನ ಮನೆಗೆ ಹೋಗಿ ಮಾಡಿ. ಈ ಮನ್ಯಾಗರ ಯಾರ ಅದಾರೇನ್ರಿ? ಬರ್ರಿ, ಹಳಿ ಬುಟ್ಟಿ ತಗೋರಿ, ಹೊಸ ಬುಟ್ಟಿ ಕೊಡ್ರಿ. ಯಾರ ಅದಾರೇನ್ರಿ ವಾ ಮನ್ಯಾಗ? ಈ ಮನ್ಯಾಗು ಯಾರು ಇಲ್ಲ. ಯವ್ವ ಯಾರ ಅದಿರೇನ್ರಿ ಮನ್ಯಾಗ? ಹೊಸ ಬುಟ್ಟಿ ತಗೋಬರ್ರಿ, ಹಳಿ ಬುಟ್ಟಿ ಕೊಡ್ರಿ. ತಳ ಹೋಗಿದ್ರ ಹೇಳ್ರಿ, ತಳ ಹಾಕಿಸ್ತೀನಿ. ಯಾರು ದಿಕ್ಕ ಇಲ್ಲಲ್ಲ ಮರೆ ಮನ್ಯಾಗ, ಬಾಕ್ಲಾರ ತಗದದ. ಯವ್ವ ಬರ್ರಿ, ಮನ್ಯಾಗ ಯಾರದಿರಿ? ಯಾರು ಇಲ್ಲ.
ತಂಗಿ, ಏ ತಂಗಿ,
ಹಾ ಅಣ್ಣ.
ಅಲ್ಲಿ ಹೊರಗೆ ಯಾರೋ ಒದ್ಲಕತ್ತಾರ ನೋಡವ್ವ.
ಹ್ಞೂ ಅಣ್ಣ, ಬಂದೆ ಅಣ್ಣ.
ಯಾರು ನೋಡು,
ಬಂದೆ ಅಣ್ಣ. ಯಾರು ಅಣ್ಣ?
ಅಲ್ಲಿ ಹೊರಗೆ ಯಾರೋ ಒದರ್ತಾರ ನೋಡು.
ಹೌದು, ನೋಡ್ಕೊಂಡ್ ಬರ್ಲ್ಯಾ?
ಹ್ಮ್.
ಏನಾಯ್ತ್ರಿ?
ನಿಮ್ ಏನ ತಳ ಹೋಗ್ಯಾವನ್ರಿ?
ಹ್ಮ್, ಯಾಕ್ರಿ?
ತಳ ಹಾಕ್ತೀನಿ, ನಿಮ್ ತಳ ಹೋಗಿದ್ರಿ.
ನಮ್ ತಳ ಹಾಕ್ತೀರ?
ಹಾ ಕೇಳ್ರಿಲ್ಲ.
ನಮ್ಮ ಅಣ್ಣ ಕೇಳ್ತೀನಿ ತಗೋರಿ. ಅಣ್ಣ,
ಯಾಕವ್ವ?
ಅವ್ರ ಅಣ್ಣ ನಿಮ್ ತಳ ಹೋಗ್ಯಾವನ್ರಿ, ಹಾಕ್ ಕೊಡ್ತೀನಿ ಅನ್ನಕತ್ತಾರ ನೋಡ್ರಿ. ಎದ್ರ ತಳ ನಂಗೆ ಗೊತ್ತಿಲ್ಲ, ಬಾ ಸ್ವಲ್ಪ ಹೊರಗ್
ಅವನು ಒಳಕರಿ.
ಬರ್ರಿ, ನಮ್ಮ ಅಣ್ಣ ಬಾ ಅಂತ.
ಒಳಗೆ ಬಾಂದ್ರೆ
ಹಾ.
ತಮ್ಮಲ್ಲಿ ಏಸದ ನಿಮ್ಮ ಬುಟ್ಟಿಗಳ ತಳ ಹಾಕ್ತೀನಿ. ನಮಸ್ಕಾರ.
ಯಾಕಲೇ ನೀನು
ಏನ್ ದೋಸ್ತ ಆರಾಮ?
ಆರಾಮ? ನಿಂದೇನದು ಏನೋ ಮಾಡಕತ್ತಿಯಲ್ಲ,
ಬುಟ್ಟಿ ತಳ ಹಾಕೋತ ಅಡ್ಡಾಡತ್ನಿ.
ರೊಟ್ಟಿ ತಳ ಹಾಕಕತ್ತೀಯ? ನಾ ಏನ್ ರೊಟ್ಟಿ ಹತ್ತಕತ್ತ ಅಂತ ಮಾಡಿದ್ದೆನ.
ರೊಟ್ಟಿ ಎಲ್ಲ ಐತ್ ಮರ, ಬಸ್ ಫ್ರೀ ಆಗಿ ನಾನು ಗಾಡಿನೂ ಲೋನ್ ಬ್ಯಾಂಕ್ ಹೇಳ್ಕೊಂಡ್ ಹೋದ್ರು ಕಂತ್ ಕಟ್ಟಾಕ ಅದು ಸಾಲ. ಇದು ಕೈ ಹಿಡ್ದ ನೋಡ್ ತಳ ಹಾಕುದು.
ಹುಚ್ಚಿ ಹುಚ್ಚಿ ಉಡಾಡೆ ಎಂತಾರ ಮಾಡ್ತಾರ. ಮತ್ತೇನೆಲ್ಲ ಆರಾಮಲ್ಲ?
ಆರಾಮ್ ನೋಡ್ ದೋಸ್ತ, ನೀನು
ನಾವ್ ಆರಾಮಪ್ಪ. ಮತ್ತೇನ್ರ ಏನೇನು
ಏನ್ ಇದನ್ನೇ ಮಾಡ್ಕೋತ ಅಡ್ಡಾಡ
ಅಲ್ವಲೇ, ನಾವೇನ್ ನಿಮ್ ಪಾಲಿ ಸತ್ಯವತ್ ತಿಳ್ಕೊಂಡೆ?
ಏನ್ ದೋಸ್ತ
ಹಾ ಹೇಳಿ, ನಾವ್ ಮಾತು ಹೇಳ್ತೀನಿ ಕೇಳ್ತೇನೆ.
ಹೇ ದೋಸ್ತ, ನಿನ್ನ ಎಂದ್ರ ಮಾತ್ ಮೀರಿ ನನ್ನ
ಹಂಗಲ್ಲ, ನಿನ್ನ ಪರಿಸ್ಥಿತಿನೂ ನನಗೆ ಗೊತ್ತದ, ನಮ್ಮ ಪರಿಸ್ಥಿತಿನೂ ಗೊತ್ತದ. ಅದಕ್ಕೆ ನನ್ನ ದೋಸ್ತಾಗಿ ಒಂದು ಮಾತು ಕೇಳ್ತೀನಿ, ಆ ಮಾತಿಗೆ ನೀ ಹ್ಞೂ ಅನ್ಬೇಕು.
ನೀ ಏನ್ ಕೇಳ್ತಿ ಕೇಳ ದೋಸ್ತ, ನಾನ್ ನಿನಗೆ ಅಂದ್ರ ಇಲ್ಲ ನೀನು.
ನನ್ನ ತಂಗಿ ಮುತ್ಯ ಅಂತ ಆಕಿ. ಮುಂದಿನ ಊರ ನನ್ನ ತಂಗಿ ಗೊತ್ತಿಲ್ಲ. ಹೊರಗೆ ಮಾಡಿ ಕೊಡ್ಬೇಕಂದ್ರ ನನಗೆ ಶಕ್ತಿ ಇಲ್ಲ. ಯಾಕಪ್ಪ ಅಂದ್ರ ಹೊರಗೆ ಏನಾರ ಮಾಡಿಕೊಟ್ರೆ ಹುಡುಗ ಹೆಂಗಿರ್ತಾನ ಏನೇನು ಇರ್ತಾನ ಅನ್ನೋದು ನನಗೆ ಗೊತ್ತಿಲ್ಲ. ಎಷ್ಟೇ ಆಗಲಿ ನೀ ನನ್ನ ದೋಸ್ತ, ನಿನ್ನ ಗುಣ ನನಗೆ ಚೆನ್ನಾಗಿ ಗೊತ್ತದ. ಅದಕ್ಕೆ ನೀ ಹ್ಞೂ ಅಂದ್ರ ನಮ್ಮ ತಂಗಿನ ನಿನ್ನ ಕೊಟ್ಟು ಮದ್ವೆ ಮಾಡ್ಬೇಕಂತ ನಿನ್ನ ವಿಚಾರ ಏನು ಅನಿಸ್ತದ?
ನೀ ಹ್ಯಾಂಗಂತ ಹೆಂಗ್ ದೋಸ್ತ, ನನಗೆ ಹಿಂದಿಲ್ಲ ಮುಂದಿಲ್ಲ.
ಹೋಗ್ಲಿ ಬಿಡ್ಲಿ, ದೇವ್ರು ಎಷ್ಟು ಕೊಟ್ಟಿರ್ತಾನ ಅಷ್ಟರಾಗೆ ನಾವು ತೃಪ್ತಿ ಆಗ್ಬೇಕು. ಇಲ್ಲಾರ್ದ ಬೇಡಿ ಮನುಷ್ಯ ಆಸೆ ಬೀಳಬಾರ್ದು. ತಂಗಿ ಬಾರವ ಇಲ್ಲಿ.
ಹಾ ಅಣ್ಣ. ಹ್ಞೂ ಅಣ್ಣ, ಬಂದಣ್ಣ.
ಬಾಯ್.
ಹೇಳಣ್ಣ. ಹೇಳಣ್ಣ.
ತಂಗಿ, ನಾವು ಮಾತು ಕೇಳ್ತೀನಿ, ಹೋತೆ.
ಹಾ ಅಣ್ಣ. ಹ್ಞೂ ಅಣ್ಣ.
ಬಾಯ್.
ಹೇಳಣ್ಣ.
ಎಷ್ಟೇ ಆಗಲಿ ನನ್ನ ಮುದ್ದಿನ ತಂಗಿ ನೀನು. ಇವ ನಮ್ಮ ದೋಸ್ತ, ಅವನೇನು ತಂದೆ ತಾಯಿ ಯಾರೂ ಇಲ್ಲ.
ಹಾ ಅಣ್ಣ. ಹಾ ಅಣ್ಣ.
ಅದಕ್ಕೆ ನೀ ಹ್ಞೂ ಅಂದ್ರ ಇವನ ಜೋಡಿ ನಿನ್ನ ಮದ್ವೆ ಮಾಡ್ಬೇಕಂತ ಮಾಡೀನಿ.
ಹಾ ಅಣ್ಣ. ಆಯ್ತಣ್ಣ, ನೀ ಹೆಂಗ್ ಹೇಳ್ತೆ ಹಂಗೆ ಆಗ್ಲಣ್ಣ.
ನೋಡ್ ತಂಗಿ, ಮನಸ್ಸಿದ್ರೆ ಹ್ಞೂ ಅನ್ನ.
ಇಲ್ಲ ಅಣ್ಣ, ನೀ ಹೆಂಗ್ ಹೇಳ್ತೆ ಹಂಗ ಅಣ್ಣ.
ಆಯ್ತು, ತಾಳೆ ಕೈತಾ ಎದ್ ನಿಂದ್ರು.
ಹಾ ಅಣ್ಣ.
ಅದಕ್ಕ ನನ್ನ ತಂಗಿನ ನಿನ್ನ ಕೊಟ್ಟು ಮದ್ವೆ ಮಾಡ್ತೀನಿ. ಆಕೆ ಏನೇ ಒಂದು ತಪ್ಪು ತಡಿ ಮಾಡಿದ್ರು ಇನ್ನೂ ವಯಸ್ಸಿನಾಗ ಸಣ್ಣಾಕಿ, ಅದನ್ನೆಲ್ಲ ಬೈಲಿಗೆ ತಂದು ನನ್ನ ತಂಗಿನ ಹೊಡಿದು ಬಿಡಿದು ಮಾಡಕ್ ಹೋಗ್ಬೇಡ. ಯಾಕಪ್ಪ ಅಂದ್ರೆ ತಾಯಿ ತಂದೆ ಕಳ್ಕೊಂಡ ನನ್ನ ತಂಗಿ, ಯಾಕಂದ್ರೆ ನನ್ನ ತಂಗಿನ ನನ್ನ ಒಡ ಹುಟ್ಟಿದ ತಾಯಿ ಹಂಗ ಸಾಕಿನಿ, ಆಕಿನ ಚೆನ್ನಾಗಿ ನೋಡ್ಕೊ.
ಆಯ್ತು ದೋಸ್ತ.
ನೋಡ್ ತಂಗಿ, ಇವ ನನ್ನ ದೋಸ್ತ, ಇವ ಹೆಂಗದ ಅನ್ನೋದು ನನಗ್ ಗೊತ್ತದ.
ಹಾ.
ಅದಕ್ಕ ಇವನ ಜೋಡಿ ಒಳ್ಳೆ ರೀತಿಯಿಂದ ಬಾಳೆ ಮಾಡಿ ನನ್ನ ಹೆಸರು ತಂದ್ರ ಅಷ್ಟೇ ಸಾಕ್ ತಂಗಿ.
ಹ್ಞೂ ಆಯ್ತು.
ಯಾ ಬರುವ ವಾರದಾಗ ಮದ್ವಿ ಮಾಡ್ತೀನತ್ತ, ನೀನು ಏನು ಒಂದು ಹಳಿ ಬಿಳಿ ಅರ್ಬಿ ಹಾಕೊಂಡ್ ತಯಾರಾಗಿ ಬಾ. ನಮ್ಮ ತಂಗಿನೂ ತಯಾರಾಗಿರ್ತಾವ. ಇಲ್ಲೇ ನಮ್ಮ ಊರ್ ಗುಡಿಯಾಗ ಮದ್ವಿ ಹಾಕಿಸಿಂದ ಊಟ ಮಾಡಿಬಿಡ್ನತ್ತ.
ಆಯ್ತು ದೋಸ್ತ.
ಬರ್ರಿ ಹೋಗೋಣ ಬಾ. ಈಗ ನೀನು ಮನಿಗ್ ಹೋಗು, ನಿನ್ ಕಡೆ ಯಾರು ಒಬ್ಬಿಬ್ರು ಇದ್ರ ಕರ್ಕೊಂಡು ಅವತ್ತ ತಯಾರಾಗಿ ಬಾ. ನಾವು ತಯಾರಾಗಿ ನಮ್ಮ ತಂಗಿನೂ ನಾನು ಬರ್ತೇವಿ. ಅಲ್ಲೇ ಗುಡಿಯಾಗ ಮದ್ವಿ ಆಗಿ ದಾಸೋಹದ ಊಟ ಹಾಕೊಂಡ್ ಬನ್ನತ್ತ ಹೋಗಿ ನೀನು ಬರಕತ್ತಿ ನಡಿ. ಅದಕ್ಕೆ ಅಭಿಮಾನಿ ಬಂಧುಗಳೇ, ಎಷ್ಟೇ ನಾವು ಬಡವರಿದ್ರು, ಎಷ್ಟೇ ನಮಗ್ ಕಷ್ಟ ಇದ್ರು ತಂಗಿ ಅನ್ನಕಿ ಭಾಳ ದೊಡ್ಡದು. ಯಾಕಂದ್ರೆ ಎಷ್ಟೋ ಮಂದಿಗೆ ಅಕ್ಕಂಗಿಯರಿಲ್ಲ. ಅದಕ್ಕೆ ನನಗೆ ಮುತ್ತಿನಂತ ತಂಗಿ ನನ್ನ ಪಾಲಿಗೆ ಅದಾಳ. ಅದಕ್ಕೆ ಆಕಿ ಏನೇ ತಪ್ಪ ತಡಿ ಮಾಡಿದ್ರು ಆಕೆಗೆ ಬುದ್ಧಿ ಹೇಳಿ ಒಳ್ಳೆ ದಾರಿಗೆ ತಂದು ಆ ತಂಗಿ ಅನ್ನಕ್ಕಿನ್ನ ಒಂದು ಗಂಡನ ಹುಡುಕ್ಯಾಡಿ ಮದ್ವೆ ಮಾಡಿಕೊಟ್ಟು ಸಂಸಾರಕ್ಕೆ ಹಚ್ಚಿದ್ರೆ ಅದರಂಥ ಭಾಗ್ಯನೇ ಇನ್ನೊಂದು ಯಾವುದೂ ಇಲ್ಲ ತಿಳ್ಕೊಂಡು. ಯಾಕಂದ್ರೆ ನನ್ನ ಮುದ್ದಿನ ತಂಗ್ಯವ ಇವ ನನ್ನ ಗೆಳೆಯ. ಅದಕ್ಕೆ ಗೆಳೆಯಾಗ ಎಂಥ ಜವಾಬ್ದಾರಿ ಕೊಟ್ಟಿನಿ ಅಂದ್ರೆ ಅಲ್ಲಿ ಇಲ್ಲಿ ಕೊಡದೆ ನನ್ನ ದೋಸ್ತ ಕೊಟ್ಟು, ಅವ ಎಷ್ಟೇ ಬಡವಿದ್ರು ಚಿಂತೆ ಇಲ್ಲ, ಆದ್ರೆ ಅವನ ಗುಣ ಭಾಳ ಶ್ರೀಮಂತಿಕೆ ಅದ. ಆ ಗುಣಕ್ಕೆ ಮೆಚ್ಚಿ ನನ್ನ ತಂಗಿನ ಅವ್ನು ಕೊಟ್ಟೀನಿ. ನನ್ನ ಆಶೀರ್ವಾದ ಅಂತೂ ಇವ್ರಿಬ್ಬರಿಗೆ ಆಗ್ಯದ. ಯಾಕಂದ್ರೆ ನಿಮ್ಮ ಆಶೀರ್ವಾದ ಭಾಳ ಮುಖ್ಯ ಅದ. ಅದಕ್ಕೆ ಆಶೀರ್ವಾದ ಮಾಡ್ರಿ. ನಾಳೆಗೆ ಮದುವೆಗೆ ಬರ್ರಿ, ಅಕ್ಷತೆ ಹಾಕ್ರಿ, ಇವರಿಗೆ ಆಶೀರ್ವಾದ ಮಾಡ್ರಿ. ಇದು godambi kakaನ ಯೂಟ್ಯೂಬ್ಗೆ ಬರ್ತದ ನೋಡ್ರಿ. ಲೈಕ ಶೇರ ಕಮೆಂಟ ಸಬ್ಸ್ಕ್ರೈಬಿಂಗ್ ಮಾಡ್ರಿ. ಬಡ ಕಲಾವಿದರನ್ನ ಬೆಳೆಸ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.